ನಮಸ್ಕಾರ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡ್ತಾ ಇದ್ದೀನಿ. ನಾನಿವತ್ತು ಒಂದು ಬ್ರೇಕ್ಫಾಸ್ಟ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಅದು ಕೂಡ ನಮ್ಮ ಊರಿನ ಫೇಮಸ್ ಅಕ್ಕಿ ರೊಟ್ಟಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ welcome back to my channel. Akki roti ಮಾಡ್ಕೊಳ್ಳೋದು ತುಂಬಾ ಸುಲಭ. ರಾತ್ರಿ ಉಳಿದಿರುವಂಥ ಅನ್ನ ಅಥವಾ ಫ್ರೆಶ್ ಆಗಿರುವ ಅನ್ನಕ್ಕೆ ಸ್ವಲ್ಪ ಉಪ್ಪು ಮತ್ತು ನೀರನ್ನು ಸೇರಿಸಿ ಕುದಿಯೋಕೆ ಇಟ್ಕೊಬೇಕು. ನಂತರ ನಾವು ಪಲ್ಯಗಳನ್ನ ರೆಡಿ ಮಾಡ್ಕೋಬೋದು. ಪಲ್ಯ ಮಾಡೋದಕ್ಕೆ ನಾನಿವತ್ತು ಕುಂಬಳಕಾಯನ್ನು ಕುಂಬಳಕಾಯಿ ಪಲ್ಯ ಮಾಡ್ತಾಯಿದ್ದೀನಿ. ಪ ಕುಂಬಳಕಾಯನ್ನು ನೀಟಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಕಟ್ಟಾದ ಮೇಲೆ ಅಷ್ಟರಲ್ಲಿ ನೀರು ಕೂಡ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕುದಿಯುವಂಥ ಹಂತದಲ್ಲಿ ಒಂದು ಕಪ್ ಅಥವಾ ನಾವು ಎಷ್ಟು ರೊಟ್ಟಿಯನ್ನು ಮಾಡ್ತಾಯಿದ್ದೀವಿ ಅದರ ಪ್ರಮಾಣದಲ್ಲಿ ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಂಡು ಗ್ಯಾಸ್ ಆಫ್ ಮಾಡಿಬಿಡಬೇಕು. ನಂತರ ಇದನ್ನು ಹಾಗೆ ಸ್ವಲ್ಪ ಸ್ಪೂನಲ್ಲಿ ಒಂದು ನೀರು ಎಲ್ಲ ಒಂದೇ ಥರ ಮಿಕ್ಸ್ ಮಾಡಿ ಒಂದು ಪ್ಲೇಟ್ ಮುಚ್ಚಿ ಆರೋದಕ್ಕೆ ಬಿಟ್ಬಿಡಬೇಕು. ನಂತರ ಪಲ್ಯಕ್ಕೆ ಈರುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲವನ್ನು ಕಟ್ ಮಾಡಿಕೊಂಡು ಪಲ್ಯವನ್ನು ರೆಡಿ ಮಾಡ್ಕೊಂಬಿಡಬೇಕು. ನಾನಿಲ್ಲಿ ಈರು ಒಂದು ಮೂರು ಈರುಳ್ಳಿಯನ್ನು ತಗೊಂಡಿದ್ದೀನಿ. ಹಾಗೆ ಒಂದು ನಾಲ್ಕರಿಂದ ಐದು ಹಸಿಮೆಣ್ಸಿನ್ಕಾಯಿಯನ್ನು ತಗೊಂಡಿದ್ದೀನಿ. ಕುಂಬಳಕಾಯಿ ಪಲ್ಯ ಕೂಡ ನಾವು ತುಂಬಾ ಸುಲಭವಾಗಿ ಮಾಡ್ತೀವಿ ಹಾಸನ ಸೈಡಲ್ಲಿ, ಜಾಸ್ತಿ ಏನು ಬಳಸೋದಿಲ್ಲ. ನಾನಿಲ್ಲಿ ತೋರಿಸ್ತಾ ಬರ್ತೀನಿ ನೋಡಿ. ಇವಾಗ ಒಂದು ಕುಕ್ಕ ಕುಕ್ಕರಲ್ಲಾರು ಆಯಿತು ಅಥವಾ ಪಾತ್ರೆಯಲ್ಲಾದರೂ ಆಯಿತು ಮಾಡಬಹುದು. ಕುಕ್ಕರಿಗೆ ಎಣ್ಣೆಯನ್ನು ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಹಾಗೆ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಇದೆಲ್ಲವನ್ನು ಹಾಕಿ ನಂತರ ಈರುಳ್ಳಿ ಎಲ್ಲ ಸ್ವಲ್ಪ ಫ್ರೈ ಆದಮೇಲೆ ಕಟ್ ಮಾಡ್ಕೊಂಡಿರುವಂತಹ ಕುಂಬಳಕಾಯನ್ನು ಬಳಸ್ಬೋದು. ನಾವು ಈ ನಾನು ಈ ಥರ ಪಲ್ಯವನ್ನು ಸಿಂಪಲಾಗಿ ಮಾಡ್ತೀನಿ. ನೀವೆಲ್ಲ ಹೇಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಇದೆಲ್ಲ ಸ್ವಲ್ಪ ಬಾಡಿದ ಮೇಲೆ ಉಪ್ಪು, ಫ್ರೆಶ್ ಆಗಿರುವ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಗರಂ ಮಸಾಲ ಇದೆಲ್ಲವನ್ನು ಸೇರಿಸ್ಬಿಟ್ಟು ನಂತರ ಸ್ವಲ್ಪ ಸೀಬಾರ್ದು ಅಂತ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡು, ಜಾಸ್ತಿ ನೀರು ಹಾಕೋ ಅವಶ್ಯಕತೆ ಇಲ್ಲ, ಸ್ವಲ್ಪ ಹಾಕಿದ್ರೆ ಸಾಕು. ಒಂದು ಎರಡು ವಿಷಲ್ ಹಾಕಿಸ್ಕೊಂಡ್ರೆ ಪಲ್ಯ ರೆಡಿ ಆಗಿಬಿಡುತ್ತೆ. ಈಗ ರೊಟ್ಟಿಯನ್ನು ಮಾಡ್ಕೊಳ್ಳೋದಕ್ಕೆ ರೊಟ್ಟಿ ಹಂಚನ್ನು ಕೂಡ ಇಟ್ಕೊಂಡಿದ್ದೀನಿ. ಆವಾಗಲೇ ರೆಡಿ ಮಾಡ್ಕೊಂಡಿದ್ದೀವಲ್ಲ ಹಿಟ್ಟು, ಅದನ್ನು ಕೂಡ ಸ್ವಲ್ಪ ನೀರು ಹಸಿಟ್ಟಿನ ಸಹಾಯದಿಂದ ಸರಿಯಾದಂತಹ ಅದಕ್ಕೆ ಕಲಿಸ್ಕೊಬೇಕಾಗತ್ತೆ. ನಾವು ಈ ಥರ ರೊಟ್ಟಿಯನ್ನು ಮಾಡ್ಕೊತೀವಿ. ಒಂದೊಂದು ಕಡೆ ಒಂದೊಂದು ರೀತಿಯಲ್ಲಿ ಅಕ್ಕಿ ರೊಟ್ಟಿಯನ್ನು ಮಾಡ್ಕೋತಾರೆ. ಉತ್ತರ ಕರ್ನಾಟಕದಲ್ಲಿ ಒಂಥರ, ಮಂಡ್ಯ ಸೈಡ್ ಒಂಥರ, ಹಾಸನ ಸೈಡ್ ಒಂಥರ. ನೋಡಿ, ನಾವು ಈ ಥರ ಮಾಡೋದು. ಹಿಟ್ಟನ್ನು ಕರೆಕ್ಟಾಗಿ ಕಲಿಸ್ಕೊಂಡು ಈ ಥರ ಮಿದ್ದಿ ನಂತರ ಈ ಥರ ಕೈಯಲ್ಲಿ ತೊಟ್ಕೊಬೇಕಾಗುತ್ತೆ. ನೀರು ಮತ್ತು ಹಸಿಟ್ಟಿನ ಸಹಾಯ. ಡೈರೆಕ್ಟಾಗಿ ಈ ಥರ ಹಂಚ ಮೇಲೆ ಉಲ್ಟಾ ಹಾಕ್ಕೊಂಡು ನಂತರ ಮೇಲೆ ನೀರು ಸರಿಬಿಟ್ಟು ತಿರುವಾಕೊಂಡು ಎರಡೂ ಕಡೆ ಕ್ಲೀನಾಗಿ ಸುಟ್ಕೊತೀವಿ. ಅದಾದ ಮೇಲೆ ಕೊನೆಯಲ್ಲಿ ಮತ್ತೆ ಡೈರೆಕ್ಟಾಗಿ ಗ್ಯಾಸ್ ಮೇಲೆ ಸೈಡ್ಗಳನ್ನೆಲ್ಲ ನಾವು ಸುಟ್ಕೊತೀವಿ. ಈ ಥರ ನಾವು ಅಕ್ಕಿ ರೊಟ್ಟಿಯನ್ನು ಮಾಡ್ಕೋತೀನಿ. ಇದಂತೂ ತುಂಬಾ ಫೇಮಸ್ ಹಾಸನಲ್ಲಿ. ಹಳ್ಳಿ ಕಡೆ ಪ್ರತಿದಿನ ಇದೇ ಒಂದು ಬ್ರೇಕ್ಫಾಸ್ಟ್ ಆಗಿರುತ್ತೆ. ನಾವು ಚಿಕ್ಕ ವಯಸ್ಸಲ್ಲಿ ಇದೇ ನಮ್ಮಮ್ಮ ಪ್ರತಿದಿನ ಮಾಡಿಕೊಡೋರು, ನಂಗೆ ತುಂಬ ಚೆನ್ನಾಗಿ ನೆನಪಿದೆ. ಹಾಗೆ ಪಲ್ಯ ಕೂಡ ರೆಡಿಯಾಗಿದೆ. ಇದಂತೂ ಬೇಗನೆ ಆಗುವಂತಹ ಒಂದು ತಿಂಡಿ ಆಗುವಂತಹ ತಿಂಡಿ.
ನೋಡಿದ್ರಲ್ಲ, ನಮ್ಮ ಕಡೆಯ ರೊಟ್ಟಿ ಹೇಗೆ ಅನ್ನೋದನ್ನು ತೋರಿಸಿದ್ದೀನಿ. ನೀವು ಕೂಡ ನಿಮ್ಮ ಕಡೆ ಹೇಗೆ ಮಾಡ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.